ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನೋಡಿರ್ಬೋದು ನೀವು 7 ತಿಂಗಳಾತ ಕಂಟಿನ್ಯೂ ನಮ್ಮ stock market ಬೀಳ್ಕೊಂತನ ಬರತೈತಿ. ಅನಾನ ಇವತ್ತಿನ ಈ ವಿಡಿಯೋನ್ಯಾಗ ನಮ್ಮ stock market ಬೀಳೋದ್ರಿಂದ ಯಾವಾಗ ತಡಿಬೋದು ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ಸಿಂಪಲ್ ಒಂದು ಕಾನ್ಸೆಪ್ಟನ್ನು ಯೂಸ್ ಮಾಡೋವಿದ್ದೇನೆ ನಿಫ್ಟಿದ ಬಾಟಮನ್ನು ಕಂಡಿಡಾಕ. ಅದೇನಂತಂದ್ರೆ nifty ಕ್ರ್ಯಾಶ್ ಆದಾಗ ಆದಾಗ ನಿಫ್ಟಿದ ಪಿ ರೇಷಿಯೋ ಎಷ್ಟರ ತನಕ ಬಂದೈತಂತ ತಿಳ್ಕೊಳ್ಳೋಣ. ಹತ್ರದ ಅನುಮಾನದಿಂದ ಈಗನೂ ಅದೇ ಥರ ಆಗ್ಬೋದಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಪಿ ರೇಷಿಯೋ ಅಂತಂದ್ರೆ ಪ್ರೈಸ್ ಟು ಅರ್ನಿಂಗ್. ವೀಕ್ಷಕರೇ ನೋಡ್ಬೋದ, 2008ರಾಗ ನಮ್ಮ stock market ಎಲ್ಲಕ್ಕಿಂತ ದೊಡ್ಡ ಕ್ರ್ಯಾಶ್ ಆಗಿತ್ತ. ಅವಾಗ nifty 60% ಬಿದ್ದಿತ್ತ. ಅವಾಗ ನಿಫ್ಟಿದ ಪಿನೂ ನೋಡ್ಬೋದು ನೀವು 11ರ ಸಮೀಪ ಬಂದಿತ್ತ. ಮತ್ತು 2020ನಾಗ ಒಂದು ಕ್ರ್ಯಾಶ್ ಆತ, ಅದು ವೀಕ್ಷಕರಿಗೆ ಕೋವಿಡ್-19 ಕ್ರ್ಯಾಶ್. ಅವಾಗ ನಿಫ್ಟಿದ ಪಿ ನೋಡ್ಬೋದು ನೀವು 17.6ಕ್ಕೆ ಬಂದಿತ್ತ. ಮತ್ತು ವೀಕ್ಷಕರೇ, 2021-22ರಾಗ ಒಂದು ಕರೆಕ್ಷನ್ ಬಂದಿತ್ತ. ಅವಾಗ nifty 18% ಬಿದ್ದಿತ್ತ. ಅವಾಗ ಯಾಕೆ nifty ಬಿದ್ದಿತ್ತ ಅಂತಂದ್ರೆ ವೀಕ್ಷಕರೇ, ಅವಾಗ ರಷ್ಯಾ ಯುಕ್ರೇನದ ವಾರ್ ನಡೆದಿತ್ತ, ಅದ ಕಾರಣ ಬಿದ್ದಿತ್ತ. ಅವಾಗ ಪಿ 19ರ ಸಮೀಪ ಬಂದಿತ್ತ. ವೀಕ್ಷಕರೇ, ಇಲ್ಲಿ ಒಂದು ಪ್ಯಾಟರ್ನ್ ಗುರ್ತಾಗ್ತೈತಿ. ಈಗ ಏನು ಹೇಳಿದ್ನಿಲ್ಲ ರೀ ವೀಕ್ಷಕರೇ, stock market ಯಾವಾಗ ಯಾವಾಗ ಬಿತ್ತ ಅವಾಗ ಪಿ ರೇಷಿಯೋ ಎಷ್ಟೆಷ್ಟಿತ್ತಂತ. ಇದು ಫುಲ್ ನೀವು ಪ್ಯಾಟರ್ನ್ ಅನ್ನ ನೋಡ್ರೆ ನಿಮಗೇನು ಗುರ್ತಾಗ್ತೈತೆ ಅಂತಂದ್ರೆ each correction is a slower ಅಂತಂದ್ರೆ ವೀಕ್ಷಕರೇ, 2008ರಾಗ 60% ಬಿತ್ತ, ಬಟ್ 2020ರಾಗ ಬರೀ 40% ಬಿತ್ತ, 2021-22ರಾಗ ಬರೀ 18% ಬಿತ್ತ. ಅಂತಂದ್ರೆ ಬರ್ಬರ್ತಾ ಬರ್ಬರ್ತಾ ಕ್ರ್ಯಾಶ್ ಭಾಳ ಸ್ಲೋ ಆಗತೈತಿ, ಭಾಳ ಕಡಿಮೆ ಆಗತೈತಿ ಅಂತ ನಾವು ಅನ್ಬೋದ. ಮತ್ತು ಪಿ ರೇಷಿಯೋದನ್ನು ಪ್ಯಾಟರ್ನ್ ಅನ್ನ ನೀವು ನೋಡ್ರೆ ಗುರ್ತಾಗ್ತೈತಿ, each bottom is a forming at a higher P. ನೋಡ್ಬೋದ, 2008ರಾಗ ಏನ್ ಕ್ರ್ಯಾಶ್ ಆಗಿತ್ತ ಅವಾಗ ಪಿ 11ರದಿತ್ತ, 2020ರದೇನು ಕ್ರ್ಯಾಶ್ ಆಗಿತ್ತ ಅವಾಗ ಪಿ 17.6ದಿತ್ತ, 2021-22ರಾಗ ಏನ್ ಕರೆಕ್ಷನ್ ಬಂದಿತ್ತ ಅವಾಗ ಪಿ ನೋಡ್ಬೋದು ನೀವು 19ರದಿತ್ತ. ಪಿನು ವೀಕ್ಷಕರೇ ಬರ್ಬರ್ತಾ ಬರ್ಬರ್ತಾ ಹೆಚ್ಚನಾಗತೈತಿ. ಇದ್ರಲ್ಲೇ ಏನ್ ಗುರ್ತಾಗ್ತೈತೆ ಅಂದ್ರೆ ವೀಕ್ಷಕರೇ, ಬರ್ಬರ್ತಾ ಕ್ರ್ಯಾಶ್ ಭಾಳ ಕಡಿಮೆ ಆಗತೈತಿ, ಭಾಳ ಸ್ಲೋ ಆಗತೈತಿ. ಮತ್ತು ಪಿದೇನ್ ಬಾಟಮ್ ಆಗತೈತಲ್ಲ ರೀ ವೀಕ್ಷಕರೇ, ಅದ ಮೊದ್ಲಿನ್ಕಿಂತನೂ ಹಾಯ್ನಾಗ ಆಗತೈತಿ. ಅದ ಕಾರಣ ಈ ಕರೆಂಟ್ ಪಿ ನೋಡ್ಬೋದು, 2025ರದ್ದು ಇದೇನು ಕರೆಂಟ್ ಪಿ ನಡ್ದೈತಿ ನಿಫ್ಟಿದ 19.9ರದೈತಿ. ಅಂತ್ರ ವೀಕ್ಷಕರೇ, ಈಗ ನಾವು ಅನುಮಾನವನ್ನ ಹಚ್ಚಿರ ಹಿಸ್ಟ್ರಿಯನ್ನ ನೋಡಿ ಈಗ ಏನ್ರ ಅನುಮಾನವನ್ನ ಹಚ್ಚಿದ್ರ ಈಗ ನಾವು ನಿಫ್ಟಿದ ಬಾಟಮದ ಸಮೀಪ ಇದೇವೆ ಅಂತ ನಾವು ಅನ್ಬೋದು. ಯಾಕಂತಂದ್ರೆ ಪಿ ಹೆಚ್ಚು ಹಾಕೊಂತನ ಬರತೈತೆ ಅದ್ರ ಬಾಟಮ್. ಅನಾನ ಈಗ 19.9 ಅಂದ್ರೆ ವೀಕ್ಷಕರೇ ಚಲೋನ. ಯಾಕಂತಂದ್ರೆ 2021-22ರಾಗ 19ರ ಸಮೀಪನ ಸಪೋರ್ಟ್ ತೊಂದೈತಿ ಪಿ ರೇಷಿಯೋ. ಈಗ 19.9 ಅಂತಂದ್ರೆ 19.5 ಅಥವಾ ಇಲ್ಲೇ ಎಲ್ರೆ ಸಮೀಪನಾಗನ ಬಾಟಮ್ ತಗೋಬೋದ ಪಿ ರೇಷಿಯೋ. nifty ಇಲ್ಲಿಂದನ ಏರಾಕ ಸ್ಟಾರ್ಟ್ ಆಗ್ಬೋದಂತ ಈ ಡೇಟಾ ಮುಖಾಂತರ ನಮಗೆ ಗುರ್ತಾಗ್ತೈತಿ. ತಿಳಿತ್ರಿ ವೀಕ್ಷಕರೇ. ಇದು ಒಂದು ಸಿಂಪಲ್ ಡೇಟಾ ಇತ್ತ, ಬಟ್ ಇದ್ರಲ್ಲೇನು ನಾವು ಕಂಡು ಹಿಡಿಬೋದಂತ ನಿಮಗೂ ಗುರ್ತಾಗಿರ್ಬೋದು ಯಾವ ಥರ ಕಂಡು ಹಿಡಿಬೋದಂತ. ಹಲವಾರು ಪ್ರಕಾರ ಕಂಡು ಹಿಡಿಬೋದು ವೀಕ್ಷಕರೇ. ಒಬ್ರೊಬ್ರು ಚಾರ್ಟ್ ನೋಡಿ ಕಂಡು ಹಿಡಿತಾರ, ಒಬ್ರೊಬ್ರು ಇದು ನೋಡ್ತಾರ. ಇದು ವೀಕ್ಷಕರೇ ವ್ಯಾಲ್ಯೂಯೇಷನ್ ಪ್ರಕಾರನೂ ಕಂಡು ಹಿಡಿಬೋದು ಪಿ ರೇಷಿಯೋನ ನೋಡಿ, ಮೊದಲು ಯಾವ ಥರ ಆಗಿತ್ತು ಈಗ ಅದೇ ಥರ ಆಗ್ಬೋದಂತ. ನಾನು ವೀಕ್ಷಕರೇ ಇದು ಪ್ಯಾಟರ್ನನ್ನು ಅಬ್ಸರ್ವ್ ಮಾಡಿದ್ನಿನ, ಅನಾನ ನಿಮಗೆ ಇವತ್ತಿನ ಈ ವಿಡಿಯೋನಾಗ ನಾ ಹೇಳಿದ್ನಿ. ಹೆಂಗೆ ಅನ್ಸಿತ್ತು ಹೇಳ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಭಾಳ ಸಣ್ಣದಿತ್ತ, ಬಟ್ ವೀಕ್ಷಕರೇ ನಿಮಗೆ ಹೊಸದೇನ್ರಿ ಕಲ್ಯಾಕನು ಸಿಕ್ಕಿರ್ಬೋದು ಅನಿಸ್ತೈತಿ. ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.